ಕಲಿಯುಗದಕಾಮಧೇನು ಶ್ರೀರಾಘವೇಂದ್ರಸ್ವಾಮಿಗಳ ಪ್ರೇರಣೆಹಾಗೂಕುಲದೇವತೆ ಶ್ರೀ ಕನ್ನಿಕಾ ಪರಮೇಶ್ವರಿ ಅನುಗ್ರಹದಿಂದ ಪಾದಯಾತ್ರೆ. ನಾಗರಾಜ್ ದರೋಜಿ ಗಂಗಾವತಿ. ಕಳೆದ 3 ವರ್ಷಗಳಿಂದ ಹಿರೇಜಂತಕಲ್ ವಿರುಪಾಪುರ್ ಆರ್ಯವೈಶ್ಯ ಸಮಾಜ ಬಾಂಧವರಿಂದ ಪಾದಯಾತ್ರೆಯನ್ನು ನಡೆಸುತ್ತಾ ಬರಲಾಗಿದ್ದು, ಇದಕ್ಕೆ ಮಂತ್ರಾಲಯದ ಶ್ರೀ ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳವರ ಪ್ರೇರಣೆ ಹಾಗೂ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ಅನುಗ್ರಹ ಕಾರಣವಾಗಿದೆ ಎಂದು ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ಹಾಗೂ ಪಾದಯಾತ್ರೆಯ ಆಯೋಜಕ ನಾಗರಾಜ್ ಶೆಟ್ಟಿ ದರೋಜಿ ಹೇಳಿದರು. ಅವರು ಗುರುವಾರ ಮೂರನೆಯ ವರ್ಷದ ಪಾದಯಾತ್ರೆಯನ್ನು ಆನೆಗೊಂದಿಯ ತುಂಗಭದ್ರಾ ತಟದಲ್ಲಿರುವ ನವವೃಂದಾವನ ಕ್ಷೇತ್ರಕ್ಕೆ ತೆರಳಿ ವಿಶೇಷ ಪೂಜೆ ನಡೆಸಿದ ಬಳಿಕ ಮಾತನಾಡಿದರು. ನವಬೃಂದಾವನ ಕ್ಷೇತ್ರ 9 ಯತಿವರ್ಯರ ಪುಣ್ಯ ಹಾಗೂ ಶಕ್ತಿ ಕ್ಷೇತ್ರವಾಗಿದ್ದು, ದೇಶ ವಿದೇಶದಿಂದ ಭಕ್ತಾದಿಗಳನ್ನು ಸೆಳೆಯುವ ಪವಿತ್ರ ತಾಣವಾಗಿದೆ ಎಂದು ತಿಳಿಸಿದರು. ಪಾದಯಾತ್ರೆಗೆ ಸಂಬಂಧಿಸಿದಂತೆ ಸಮಾಜ ಬಾಂಧವರು, ವಾಸವಿ ಮಹಿಳಾ ಮಂಡಳಿಯ ಸದಸ್ಯರು ಹಾಗೂ ಯುವಕ ಸಂಘದವರು ತುಂಬು ಹೃದಯದ ಸಹಕಾರವನ್ನು ನೀಡುತ್ತಾ ಬರಲಾಗಿದ್ದು, ಧಾರ್ಮಿಕತೆ ಮನೋಭಾವನೆ ಜೊತೆ ಉತ್ತಮ ಸಂಸ್ಕಾರ ಬೆಳೆಸುವಲ್ಲಿ ಸಹಕಾರಿಯಾಗಿದೆ ಎಂದು ಹೇಳಿದರು. ಇದಕ್ಕೂ ಮುಂಚೆ ನವಬೃಂದಾವನ ಯತಿವರ್ಯರಿಗೆ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಪಾರಾಯಣ, ಭಜನೆ, ಸ್ಥಳದ ಮಹಿಮೆಯ ಕುರಿತು ಅರ್ಚಕರಿಂದ ಉಪನ್ಯಾಸ ಹಾಗೂ ಭೀಮ್ ಭಟ್ ಅವರ ನೇತೃತ್ವದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಬಳಿಕ ಆರತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಡಿ ರಾಜ್ಕುಮಾರ್, ಸತ್ಯ, ವೀರಭದ್ರಪ್ಪ ಇತರರು ಉಪಸ್ಥಿತರಿದ್ದರು.
ಭಕ್ತಾನಾಂ ಮನಸಾ ಭವತಿ ಚಂದ್ರ ಗುರುವೇ ನಮಃ. ಯಶಾಗ್ರಮತೆ ಭಾನುದ್ರುತೆ ವಾದಿವೀತೆ ಆರಾತ ಶ್ರೀಪತಿ ಶ್ರೀ ಸುತೇಂದ್ರೇತೆ ನಮಃ. ಪ್ರಾರ್ಥನೆ ಮಾಡಿಕೊಳ್ಳಿ. ಕುಶಾಗ್ರಮತೆ ನಮಃ.
ನಮಃ. ಕುಶಾಗ್ರವದಯೇ ಭಾನುದ್ಯುತಯೇ ವಾದಿಪೀತಯೇ ಆರಾಧಿತ ಶ್ರೀವದಯೇ ಶ್ರೀ ಸುಧೀಂದ್ರ ಯತಯೇ ನಮಃ. ದೇವ ಪದದ್ವಂದ್ವ ವಾರಿಜಾತಮಾನಕಂ ಪೂಜತಃ ಮಧುನಾಥ ಪದಾಂಬೋಜೆ ಸಂಸಕ್ತೋ ಹಂಸರಾಮಿದೆ.
ಶ್ರೀನಿವಾಸ ವಾಸವಿ ಕನ್ನಿಕಾ ಪರಮೇಶ್ವರಿ ಆಶೀರ್ವಾದದಿಂದ ಪ್ರತಿ ವರ್ಷ ಒಂದು ಪಾದಯಾತ್ರೆಯನ್ನು ನಾವು ಹಮ್ಮಿಕೊಳ್ತೀವಿ. ಇದು ಮೂರನೇ ವರ್ಷದ್ದು ನಾವು ನವವೃಂದಾವನಕ್ಕೆ ಬರ್ತಾ ಇರೋದು. ನಮ್ಮ ಆರ್ಯವೈಶ್ಯ ಸಮಾಜ ಹಿರಿಯ ಜಂತಕಲ್ ವಿರುಪಾಪುರದಿಂದ ಪ್ರತಿ ವರ್ಷದ ಒಂದು ಅಂಗವಾಗಿ, ಪಾದಯಾತ್ರೆಗಳ ಅಂಗವಾಗಿ, ಮಂತ್ರಾಲಯ ಒಂದು ಪಾದಯಾತ್ರೆಗಳ ಅಂಗವಾಗಿ ಪ್ರತಿ ವರ್ಷವೂ ಈ ಒಂದು ಗುರುಗಳ ಆಶೀರ್ವಾದ ತಗೊಂಡೇ ನಾವು ಮಂತ್ರಾಲಯಕ್ಕೆ ಪಾದಯಾತ್ರೆಗೆ ಹೋಗ್ತಿದ್ವಿ. ಅದಕ್ಕಾಗಿ ಎಲ್ಲರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಸುತ್ತಮುತ್ತ ಹಳ್ಳಿ ನಮ್ಮ ಸಮಾಜದವರು, ಆಮೇಲೆ ಬರ್ತಾ ಎಲ್ಲ ಕೆಲವು ವ್ಯವಸ್ಥೆ, ಒಂದು ಊಟದ ಟಿಫನ್ ವ್ಯವಸ್ಥೆ ಆಗಲಿ, ಊಟದ ವ್ಯವಸ್ಥೆ ಆಗಲಿ, ಆಮೇಲೆ ಚಹಾ ಬಿಸ್ಕೆಟು ಎಲ್ಲ ಒಂದು ನಮ್ಮ ಸಮಾಜದ ಹಿರಿಯರೆಲ್ಲರೂ ಮಾಡ್ಕೊಂಬಂದು ನಮ್ಮನ್ನೆಲ್ಲರೂ ಪ್ರೋತ್ಸಾಹಿಸಿ ಒಂದು ಪಾದಯಾತ್ರೆಗೆ ಕೊಡ್ತಾ ಇದ್ದಾರೆ. ಆ ಪಾದಯಾತ್ರೆಯಿಂದ ಎಲ್ಲರಿಗೂ ಸುಖ ಜೀವನ, ಎಲ್ಲರಿಗೂ ಸಂಪತ್ತು, ರೈತರಿಗಾಗಲಿ, ಒಂದು ಮಳೆ ಬೆಳೆ ಆಗಲಿ, ವ್ಯಾಪಾರಸ್ಥರಿಗಾಗಲಿ, ಎಲ್ಲರಿಗೂ ಅನುಕೂಲ ಆಗಲಂತೇಳಿ ನಮ್ಮ ಪಾದಯಾತ್ರೆಯನ್ನು ಪ್ರತಿ ವರ್ಷ ಮುಂದುವರಿಸ್ತಾ ಇದೀವಿ. ಈ ಪಾದಯಾತ್ರೆಯಿಂದ ಎಲ್ಲರಿಗೂ ಸುಖ ಸಿಗಲಿ ಅಂತೇಳಿ ಆ ನವವೃಂದಾವನ ಗಡ್ಡೆಯಲ್ಲಿರುವಂಥ 9 ಯತಿಗಳಲ್ಲಿ ಪಾದಗಳಲ್ಲಿ ನಾನು ಬೇಡ್ತಾ ನಮ್ಮ ಒಂದು ಸಂಘದಿಂದ ಈ ಒಂದು ಕಾರ್ಯಕ್ರಮ ಸಕ್ಸಸ್ ಆಗ್ತಾ ಇರಲಿಕ್ಕೆ ಕಾರಣ ಅವರೇ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ.
ಪ್ರತಿ ವರ್ಷದ ವಾಡಿಕೆಯಂತೆ ಹಿರೇಜಂತಕಲ್ಲಿನ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ನವವೃಂದಾವನ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 150ರಿಂದ 200 ಜನ ಎಲ್ಲ ಪಾದಯಾತ್ರೆ ಮೂಲಕ ಬಂದು ಯತಿಗಳ ದರ್ಶನ ಭಾಗ್ಯವನ್ನು ಪಡೆದರು. ಅದೇ ರೀತಿಯಾಗಿ ಮುಂದಿನ ತಿಂಗಳ 7ನೇ ತಾರೀಕು ನಾವು ಮಂತ್ರಾಲಯ ಪಾದಯಾತ್ರೆಯನ್ನು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಹಮ್ಮಿಕೊಳ್ತಾ ಇದ್ದೀವಿ. ಈಗಿನ ಪರಿಸ್ಥಿತಿಗಳು ಹೆಂಗದಾವ ಅಂದರೆ, ಎಲ್ಲ ದುಶ್ಚಟಗಳಿಗೆ ಬಲಿಯಾಗ್ತಕ್ಕಂಥ ಈ ಸಂದರ್ಭದಲ್ಲರೂ ಸೇರಿ ಒಂದು ಸನ್ಮಾರ್ಗದಲ್ಲಿ, ಒಂದು ಭಕ್ತಿ ಮಾರ್ಗದಲ್ಲಿ ಕೊಂಡೊಯ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಸಮಾಜಕ್ಕೆ ನಾವೆಲ್ಲರೂ ಚಿರಋಣಿಗಳು. ಅದೇ ರೀತಿಯಾಗಿ ಮುಂದಿನ ತಿಂಗಳ 7ನೇ ತಾರೀಕು ಎಲ್ಲರೂ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಆ ಗುರುಗಳ ಅನುಗ್ರಹ ಮತ್ತು ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಮತ್ತು ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಇಂದ್ರಾಯ ಸತ್ಯಧರ್ಮರತಾಯ ಚಾಹ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಇದು ಕನ್ನಿಕಾ ಪರಮೇಶ್ವರಿಯ ದೇವಸ್ಥಾನದ ಮೂರನೇ ವರ್ಷದ ಪಾದಯಾತ್ರೆ. ಈ ಪಾದಯಾತ್ರೆಯನ್ನು ಸುಮಾರು ಜನ ನಮಗೆ ಗಂಗಾವತಿಯಿಂದ ಹಿರೇಜಂತಕಲ್ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಇದು ಮೂರನೇ ವರ್ಷ. ಈ ಮೂರನೇ ವರ್ಷದಲ್ಲಿ ವಿಶೇಷವಾಗಿ ನಮಗೆ ಸೇವಾ ಮನೋಭಾವದಿಂದ ಎಲ್ಲರೂ ಕೂಡ ಹಾದಿ ಉದ್ದಕ್ಕೂ ನಮಗೆ ಚಹಾ ಬಿಸ್ಕಿಟ್ ಆಗಲಿ ಮತ್ತು ಪಾನೀಯಗಳಾಗಲಿ ಅಥವಾ ಟಿಫನ್ ವ್ಯವಸ್ಥೆ ಆಗಲಿ, ಆ ಹಣ್ಣುಗಳ ವ್ಯವಸ್ಥೆ ಆಗಲಿ ಇದನ್ನು ಪಾದಯಾತ್ರೆಗಳಿಗೆ ಮಾಡಿದ್ದಾರೆ. ಅವರಿಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ವಿಶೇಷವಾಗಿ ಆ ನವವೃಂದಾವನ 9 ಯತಿಗಳು ನಮಗೆ ಅನುಗ್ರಹ ಮಾಡಲಿ. ಇದೇ ರೀತಿ ಹೆಚ್ಚಿನ ಸಹಾಯ ಸಹಕಾರವನ್ನು ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಿಂದ ನಮಗೆ ಬೆಂಬಲವಾಗಿರಲಿ. ಮತ್ತು ನಾವೇನಾದರೂ ಸಂಘ ಸಹ ಪರಿವಾರದಿಂದ ಈ ಪಾದಯಾತ್ರೆಯಲ್ಲಿ ಏನಾದರೂ ದೋಷದಾಯಕಗಳಾಗಿದ್ದರೆ ಅದನ್ನು ತಿದ್ದೋ ಭಾರ ಅವ್ರದ್ದು. ಅಂಥ ಒಂದು ಕಾರ್ಯಕ್ರಮಕ್ಕೆ ಇದು ಧರ್ಮ ಕಾರ್ಯ. ಈ ಧರ್ಮ ಕಾರ್ಯಕ್ಕೆ ಪಾದಯಾತ್ರೆಯಲ್ಲಿ ವಿಶೇಷವಾಗಿ ಮುಂದಿನ ತಿಂಗಳು ನಾವು 7ನೇ ತಾರೀಕಿಗೆ ಮಂತ್ರಾಲಯ ಪಾದಯಾತ್ರೆ ಇಟ್ಟುಕೊಂಡಿವಿ. ಆ ಪಾದಯಾತ್ರೆಯಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು. ಮತ್ತು ಉದ್ಯಾಪನಾ ಕಾರ್ಯಕ್ರಮ 20ನೇ ತಾರೀಕು ಇಟ್ಟಿವಿ. ಮುಂದಿನ ತಿಂಗಳು 20ನೇ ತಾರೀಕಿಗೆ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಉದ್ಯಾಪನ ನಿಮಿತ್ತವಾಗಿ ಸತ್ಯನಾರಾಯಣ ಪೂಜಾವನ್ನು ಇಟ್ಕೊಂಡಿವಿ. ತಾವೆಲ್ಲರೂ ಬಂದು ಆ ಪಾದಯಾತ್ರೆಯಲ್ಲಿ ಸೇವೆಯನ್ನು ಮಾಡಿ ರಾಯರ ಕೃಪಾ ಆಶೀರ್ವಾದವನ್ನು ಪಡೆಯಬೇಕಾಗಿ ಸವಿನಯ ಪ್ರಾರ್ಥನೆ. ಹರೇ ಶ್ರೀನಿವಾಸ.